ಮಾಡ್ಕೋತೀನಿ.
ಎಸ್ ಗೈಸ್, ಇಲ್ಲ ಅವ್ರು ವೇಟ್ ಮಾಡ್ಲತ್ತಾರಂತ ಅಣ್ಣ, ಹೋಗ್ಬಿಡೋಣ.
ಏ, ಈ ವಿಡಿಯೋದಾಗ ನಾ ಬರಲ್ಲ.
ಏನ ಬರ್ತೀರಿ ನೀವು?
ಹೌದಾ? ಓ, ವ್ಲಾಗ್.
ವಿಡಿಯೋದೊಳಗಿದ್ದೀರಿ ಆಲ್ರೆಡಿ.
ಓಕೆ.
ಗೈಸ್, ಇವರು ವ್ಲಾಗ ಮರ್ತು ಬಿಟ್ಟಾರ, ನಾವ್ ವ್ಲಾಗ್ ಮಾಡಾತೀವಿ ಅಂತ ಹೇಳಿ. ಇಷ್ಟೊತ್ತಂಗ ಅವರ ವಿಡಿಯೋಗ್ರಫಿ ಮಾಡಿ ಅವರ ಮರ್ತು ಬಿಟ್ಟಾರ. ಓಕೆ, ನಾವ್ ಯಾವ್ದಕ್ಕೋ ಅಂತ ಹೇಳಿ ಬಂದ್ವಿ ಮಾರ್ಕೆಟಿಗೆ, ಬಟ್ ಅದ್ ಇನ್ನೂ ಏನೋ ಆಯ್ತು. ಬಟ್ ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಯ್ತಾ. ಹೋಗೋಣ ಅಂತ ನಮ್ಮ ಅಣ್ಣ ವೇಟ್ ಮಾಡತ್ತಾರ, ಮಾತಾಡ್ಸ್ಲಿಕ್ಕೆ ಹೋಗೋಣ. ಅಂಡ್ ಅವ್ರ ಪಾಪುಗ್ ಏನಾದ್ರು ತಗೊಳ್ಳೋಣ ಅಂತಂದಿದೆ. Will take chocolate.
ಇಲ್ಲೆಲ್ಲೂ ಚಾಕ್ಲೇಟ್ ಸಿಗಂಗಿಲ್ರಿ, ಅಂಗಡಿ ರೊಕ್ಕ ತಗೊಳ್ಬೋದು.
ಬೇಕರಿ ಒಳಗ್ ತಗೊಳ್ಳೋಣ.
ಹಾ, ಅಂದ್ರೆ ಇದು ಮಾರ್ಕೆಟ್ ಏರಿಯಾ ಅಲ್ಲ, ಇಲ್ಲಿ ಸಿಗಲ್ಲ.
ಹಾ, ಹೇಳ್ರಿ ಇನ್ನೊಮ್ಮೆ ಏನಂದ್ರಿ?
ಪೇಣೆ ಪೇಣೆ, I love ಪೇಣೆ. ನಂಗೆ ಆಕ್ಚುಲಿ ಬಹಳ ಇಷ್ಟ. ನಾವು ಸಣ್ಣವರಿದ್ದಾಗಿಂದ ತಿಂತೀವಿ ಇದನ್ನ. ಇವತ್ತು ಹೋಗಿ ತಿಂತೀವಿ.
ನನಗೂ ಎಸ್ ನನಗೂ ಬಹಳ ಇಷ್ಟ. ಏನಂದ್ರಿ ಅಣ್ಣ? ಯಾವ ಊರಂತ ಕೇಳಿದ್ರು ಅವ್ರು.
ಹುಬ್ಬಳ್ಳಿಯ ಶರದಾಗ ಕಾಣೆ
ದಾಗ ಕಾನೆ ಕಾನೆ ಎಂತ ಗುಡಿ ಗಾಡಿ.
ಅಣ್ಣಾಗ ತಗೊಳ್ಳೋದೈತ್ರಿ ಬ್ಲಾಗ್ನಾಗ.
ಹಾ ತಗೊಂಡ್ರಿ.
ಹಾ, ಎಸ್ ಎಸ್.
ಓಕೆ, ಅಲ್ಲಿ ಮುಂದ್ ಹೊಂಟಾರ, ನಾವ್ ಹಿಂದ್ ಹೊಂಟಿವಿ.
ಹೊಡಿ ಮಗ, ಹೊಡಿ ಮಗ, ಹೊಡಿ ಮಗ, ಹೊಡಿ ಮಗ, ಬಿಡ ಬೇಡ ಅವನ್ನ.
ಹೊಡಿ ಮಗ ಹೊಡಿ ಮಗ, ಬೇಡ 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 ಅವನ್ನ.
ರಾಧೇಕಾ ಪುರಾಣ ಅಡ್ಡ,
ಏ ನೋ ಪುರಾಣ ಅಡ್ಡ.
ಬರ್ಸೋ ಬರ್ಸೋಕ ಅಡ್ಡ.
ಬರೀ ಈ ಬ್ಯಾಗ್ ತಗೊಂಡು ಹೋಗೋದು ಅಜ್ಜ ನಂಗೆಲ್ಲ ಕಡೆ. ಹಾಯ್
ಹಾಯ್ ಮಾಡ್ಲ ಮತ್ತೆ.
ವಾವ್, ಎಷ್ಟ್ ಕ್ಯೂಟ್ ಐತಿ ಇದು.
ಹಾಯ್,
ಇ ತಗೋ,
ಬರ್ರಿ ಒಳಗ್.
ಆರಾಮಿದ್ದೀರಿ? ಆರಾಮಿದ್ದೀರಿ ಅಕ್ಕ? ಹಾ ತಗೋ, ಲಘು ಲಘು ತಗೋ
ಎಲ್ಲಿ ತಗೋರ್ನಿ?
ಜಲ್ದಿ ತಗೋ, ಇಲ್ಲ ನಾ ಕಸ್ಕೋತೀನಿ ನೋಡು.
ಅತ್ತೆ
ನಾ ತಗೊಂಡ್ಬಿಡ್ತೀನಿ.
ಲಘು. ನಿನ್ ನೋಡ್ಲಿಕ್ಕೆ ಅಲ್ಲಿಂದ ಬಂದೆ ನಾ, ಹುಬ್ಳಿಯಿಂದ. ಕೇಳಲ್ಲ ಪಪ್ಪಾಗ, ಖರೆಗೂ.
ಕರೆಗೋ ಅತ್ತೆ ಅಮ್ಮ
ಲಘು ತಗೋ ತಗೋ, ನಿಮ್ ಪಪ್ಪ ಕೊಡ್ತೇನೆ ನಾ ಹೋಗ್ಲಿ.
ತಗೊಳ್ಳಿ. ಅಮ್ಮಕ್ಕ ಅತ್ತೆ ಅದ
ಏನ್ ಹೇಳ್ತಾ ನಿಮ್ ಹತ್ರ ಈಗ ಅದ ಪ್ರೆಸೆಂಟ್ ಫೋಟೋ?
ಅದಾವ ಅಷ್ಟೇ ಅವ್ರಿಗೆ.
ಮಾತಾಡ ಸಂಸ್ಕೃತಿ, ನೀನ ಒಟ್ಟ ಮಾತಾಡುದಿಲ್ಲಲ್ಲ ನೀನ.
ಮಾತಾಡ್ಬೇಕ ಅತ್ತೆ ಅದಾರ ಅವ್ರಿ.
ನಾವು ಮೀಟಿಂಗ್ ಮಾಡ್ತಿದ್ವಲ್ಲ, ಅದೆಲ್ಲ ಫೋಟೋಸ್ ಇರ್ಬೇಕಲ್ಲ ನಿಮ್ ಹತ್ರ.
ಇದಾವ್ರಿ, ಬಟ್
ಎಸ್, ಇವ್ರು ಹುಡುಕ್ಲಿಕತ್ತಾರ, ಅದ ಫೋಟೋ ಸಿಗ್ವಲ್ತಾಗ್ಯದ. I cute cutie girl, I ನಾಚ್ಕೋತಾಳ.
ಏ ಇಷ್ಟದನ ನಡೆದಿತ್ರಿ ನಮ್ದು.
ನೀ ಹೊರಗೆ ಹೋಗಿರ್ತವೆ, ಆಕಿಂದ ಮಾತು ಕೇಳ್ತಿದ್ದೆ.
ಹಾ ಹಾ ಹಾ
ಅಷ್ಟ ಮಾತು ಹೇಳ್ತಾಳ ಆಕಿ.
ಮಾಡಿದ್ದು ನೆನ್ಪಿರ್ಬೇಕು.
ಹಾ ಹಾ ನೆನ್ಪದ ನೆನ್ಪದ.
ಏ ಅಣ್ಣ, ನೀ ಹಿಂಗಿನ ಬರೋ ಹಿಂಗಿನ ಬರೋ ಅಂತ ಹೇಳಿದ್ರು.
ಗೈಸ್, ಅವಾಗ ಡೈರೆಕ್ಷನ್ ಇಳ್ದಿದ್ದೆ ನಾ.
ಕರೆಗೆ
ಏ ಯಾರ ಏ ಬಿಡು ಅಪ್ಪಿ.
ಹಾ.
ಈ ತರ ತಿರುಗಿ ಈ ತರ ತಿರುಗು ಮಟ್ಟ ಬಿಡ್ಲಿಲ್ಲ.
ಏ ಹೋಗ್ಬೇಡ.
ಕರೆಗೆ
ಈಗೂ ಹಂಗ ಅದಿನ್ನ.
ಕರೆಗೆ ಅನಿಸುತ್ತ ಹಂಗಿದ್ದಲ್ಲೇ ಇಷ್ಟೆಲ್ಲ ಆಗಿದ್ದದ.
ಒಬ್ಬ
ಇಲ್ಲ
ಆ ಇಲ್ಲದೇನ್ ನೋಡ್ರಿ. ಹಾ, ಹೆಂಗಿದ್ದೆ ರೀ?
ಹಂಗಿದ್ರು ನೋಡು.
ನೀವ್ ಹೇಳ್ಬೇಕ್ ನಾ ಹೆಂಗಿದ್ದೆ ಅಂತ.
ರಿಯಲಿ?
ಹಾ.
ಯಪ್ಪಾ ದೇವ್ರೇ, ನಂಬಕ್ಕೆ ಆತಿಲ್ಲ.
ಇವ್ರ ಮದ್ವಿಗ್ ಹೋಗ್ಲಿಕ್ ಆಗಿರ್ಲಿಲ್ಲ ಗೈಸ್. ಹಂಗಾಗಿ ನಾವ್ ಏನ್ ಮಾಡಿದ್ವಿ, ಇವ್ರದ್ದು ಮದ್ವಿ ಆದ್ಮೇಲೆ ಮನಿಗ್ ಬಂದಿದ್ರಿ ಇವ್ರ. ನಾವೆಲ್ಲ ಸ್ಟಾಫ್ ದವ್ರ ಸೇರ್ಕೊಂಡ್ ಇಲ್ಲಿಗ ಬಂದ್ ಮಾತಾಡ್ಸಿದ್ವಿ.
ಆಗ್ಲಿಕತ್ತಿಲ್ಲ ನಂಗ್ ಸೀರಿಯಸ್ಲಿ.
ಅವಾಗ್ಲೇ ಒಂದ್ ಫ್ಲೋ ಹೇಳಿದ್ರಲ್ಲ ನೀವ್ ಹೇಳ್ರಿ.
ಬಟ್ ಇವಾಗೆ ಚಂದ ಅದೀರಿ. ಅವಾಗ ಅಷ್ಟೇನ್ ಖಾಸ್ ಇಲ್ಲ. ಏನೋ ನಾ ಬ್ಯಾರೆ ಹುಡುಗಿನೇ ನೋಡ್ಲಿಕತ್ತೀನಿ ಅಂತ ಅನ್ಸಾತತಿ.
ಇಲ್ಲ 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 ನೀವು ಆಕ್ಚುಲಿ ಇನ್ನೊಂದಿಷ್ಟು ಫೋಟೋಸ್ ನೋಡ್ರಿ, ಬಹಳ ಚಂದ ಅದೀನಿ.
ನಾನ್ ನಿಮಗೆ
ಇವ್ರ ಹತ್ರನ ಇರ್ಬೇಕು, ರೆಡ್ ಕಲರ್ ಶರ್ಟ್ ಮೇಲಲ್ಲ.
ಮೇ ಬಿ ಆ ಫೋಟೋ ಹಂಗ್
ರೆಡ್ ಕಲರ್ ಸೆಟ್
ಹಾ, ಆ ಫೋಟೋ ಹಂಗದ, ಬಟ್ ವೆರಿ ನೈಸ್ ಫೋಟೋಸ್ ಅದಾವ ಆ ಟೈಮ್ ಒಳಗ.
ಬಂದಿರ್ಬೇಕು.
ಈ ತರ. ಹ್ಮ್.
ಬಹಳ ಕಷ್ಟಪಟ್ಟ ಇನ್ ಒಂದ್ ಫೋಟೋ ಹುಡ್ಕ್ಯಾರಿ ಅವ್ರ. ಸೊ ನಾ ಹಿಂಗಿದ್ದೆ <laughs> ನೋಡ್ಬೋದು ನೀವು. ಸೊ ಇನ್ನು ಬಹಳ ಮಸ್ತ್ ಮಸ್ತ್ ಫೋಟೋ ಇವ್ರ ಒಬ್ರು ಕಲೆಕ್ಟ್ ಮಾಡಿ ಇಟ್ಕೊಂಡವ್ರ, ಬಟ್ ಎಲ್ ಮಿಸ್ ಮಾಡ್ಯಾರ ಗೊತ್ತಿಲ್ಲ ಈಗ.
ಸ್ಟೋರೇಜ್ ಮೀ ಫುಲ್ ಹಾಕಿದ್ರಂದ್ರ
ಸೊ ಹಿಂಗ ಆಫೀಸಿಗೆ ಹೋಗ್ತಿದ್ದೆ ನಾ ಹಿಂಗ ರೆಡಿಯಾಗಿ.
ನೋಡ್ರಲ್ಲ ಒಂಚೂರು.
ಹ್ಮ್.
ಇಲ್ಲ ಕಳ್ಸ್ಬಿಟ್ರಿ ನೀವ, ಸ್ಕ್ರೀನ್ ಮೇಲೆ ಹಾಕ್ಬಿಡ್ತೇನೆ ನಾ.
ಕರೆಗೂ ನಾನು ಲಾಸ್ಟ್ ಟೈಮು ನಿಮಗೆ ಕಳಿಸಿದ್ದೆ, ನನ್ನ ಜೊತೆ ವಿಡಿಯೋ ಮಾಡಿದ್ವಿ, ಒಂದ್ ಎರಡ್ ಮೂರ್ ರೀಲ್ಸ್ ಮಾಡಿದ್ವಿ.
ಹೌದಾ? ಹಾ ಹಾ ಹೇಳ್ರಿ ನೀವು, ಏನ್ ಹಳೆ ನೆನಪು ನಿಮ್ಗದ ಹೇಳ್ರಿ.
ಏನ ತುಂಬಾನೇ ಅಂದ್ರೆ ಎಲ್ಲಾರು ವರ್ಕ್ ಮಾಡಾಗ ಮಟ್ಟಾಗ ಎಷ್ಟ್ ಮಜಾ ಇತ್ತು, ಏನ್ ಸುದ್ದಿ ಅದೆಲ್ಲ ಈಗ ಪ- ಕಳ್ಕೊಂಡಂಗ ಆಗ್ಬಿಡ್ತದ ಒಂಥರ.
ಹಾ, ಓಕೆ. ಯಪ್ಪ ಬಂದ್ಲರಿ ಅಂತೂ.
ಈಗ ನಾಳೆ ಟಿವಿ ಕರ್ಕೊಂಡ್ ಹೋಗ್ತಾರ ಅವ್ರು, ಹೋಗ್ತಿಲ್ಲ?
ಹಾ, ಈಗ ಅಪ್ಪನ್ ಕಡೆ ಕೇಳ, ಅತ್ತಿ ಏನೇನ್ ಮಾಡ್ತಿದ್ಲ ಆಫೀಸ್ ಹೋಗಂತ.
ಹ್ಞೂ ರೀ ಅಂತ ಹೇಳು.
ಬಾಳ್ ಕಿತಾಬದಿ ಕೆಲ್ಸ ಮಾಡ್ತಿದ್ದೆ, ನಿನ್ನಂಗ ಇದ್ದೆ ಕೇಳಲ್ಲ. ಸ್ವಲ್ಪ ಮೆಮೊರಿನ್ ಶೇರ್ ಮಾಡ್ಕೊಡ್ರಿ, ಏನೇನ್ ಮಾಡ್ತಿದ್ದೆ ನಾ ಅಂತ ಹೇಳಿ.
ವರ್ಕ್ ತುಂಬಾ ವರ್ಕ್ ಬಗ್ಗೆ ಅಂತೂ ಹೇಳ್ಕೊಬೇಕಂತಂದ್ರ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಆಮೇಲೆ ಭಾರಿ ಕ್ಯೂಟ್ನೆಸ್ ಇದ್ರು, <laughs> ಚಲೋ ಮಾಡ್ತಿದ್ರು ವರ್ಕ್.
ಉತ್ತರ ಕರ್ನಾಟಕ ಭಾಷೆ ಆರಾಮ್ ಮಾತಾಡ್ರಿ.
ಆಮೇಲೆ ಪರ್ಫಾರ್ಮೆನ್ಸ್ ಅಂತೂ ಬೆಸ್ಟ್ ಇತ್ತು. ಇನ್ನೂ ಇದ್ರೆ ಭಾಳ ಚೆನ್ನಾಗಿರ್ತಿತ್ತು ಈ ಟೈಮ್ ವರ್ಗಿನು. ಆದ್ರೆ ಏನು ಮಿಸ್ ಮಾಡ್ಕೊಳತ್ತೀವಿ ಅಷ್ಟೇ. ಮತ್ತೆ ಒಂದ್ ಮಾತು, ಒಂದ್ ಒಂದ್ ದಿವ್ಸ ಮಾರ್ನಿಂಗ್ ಮೀಟಿಂಗ್ ಕುಂತಿದ್ವಿ, ಕುಂಡ್ರನ ಕೈ ಮ್ಯಾಗ ಬಂದ್ ಕಿಶನ್ ಸಿಗ್ನೇಚರ್ ಮಾಡತ್ಲ, ಈಗ ಯಾಕೆ ಹಾಕತಿ ಅವ ಅಂತ ನಾ ಕೇಳ್ದೆ. ಮುಂದೊಂದ್ ಟೈಮ್ ಬರುತ್ತಣ್ಣ, ಅದಕ್ಕೆ ಈಗ ಹಾಕ್ತಾ ಇದೀನಿ ಅಂತ ಹೇಳ್ತಂದ್ಲು.
ಖರೇನೆ?
ಅದು ಖರೇನೆ ಆಯ್ತು ಇವತ್ತಿಗೂ ಹೇಳ್ಬೇಕಂತಂದ್ರ. ನಿಜವಾಗ್ಲು ಅವ್ರ ಏನ್ ನೋಡ್ದ ಈಗ ಇನ್ನೊಂದು ಮಾತ್ ನೋಡಿದ್ಲ ಅಂದ್ರೂನು ಸೇಮ್ ಅದೇ ತರ ಆಗತ್ತೇನ್ ಯಾರಿಗೂನು. ನೆಕ್ಸ್ಟ್ ಟೈಮ್ ಸ್ಟಾರ್ ಹಾಕಿಸಿಂದ ಬೆಸ್ಟ್ ಕನ್ನಡ ಇಂಡಸ್ಟ್ರಿ ಒಳಗ್ ನಂಬರ್ ಒನ್ ಹೀರೋಯಿನ್ ಆಗಿ ನೋಡ್ಬೇಕಂತೇಳಿ ನಮ್ಮ ಆಸೆ ಐತಿ. ಹಂಗೆ ಆಗ್ಲೇ ಅನ್ಬೇಕು, ಹಾಗೆ ಬಿಡ್ತಾಳ ಅಷ್ಟೇ, ಮತ್ತೇನಿಲ್ಲ ಈಗ.
ಆಕ್ಚುಲಿ ಏನಪ್ಪಾ ಅಂತಂದ್ರ ಇವ್ರ ಒಂದ್ ಆರ್ ಜನ ಅಲ್ಲ ಅಣ್ಣ, ಆರ್ ಜನ ಗಂಡ್ ಮಕ್ಳಿದ್ರ, ಎಲ್ಲ ಸ್ಟಾಫ್ ಬಾಯ್ಸ್ ಇದ್ರ, ಮೇಲ್ ಸ್ಟಾಫ್.
ಹಾ ಅದ.
ನಾ ಒಬ್ಬೇಕೇನ ಫಿಮೇಲ್ ಸ್ಟಾಫ್ ಇದ್ದಿದ್ದ. ಬಟ್ ಎಲ್ಲಾರ್ಕಿಂತ ಸಣ್ಣಕ್ಕಿ ಅಂದ್ರ ನಾನ. ಸೊ ಎಲ್ಲಾರಿಗೂ ಅಣ್ಣ ಅಂತ ಕರ್ದ ಬಹಳ ಕಾಡ್ಸ್ಕೋತ ಕಾಡ್ಸ್ಕೋತ ಇವ್ರ ತಲಿ ತಿನ್ಕೋತ ನಾನ ಕೆಲ್ಸ ಮಾಡ್ತಿದ್ದೆ.
ಹಾ, ಭಾರಿ ಕ್ಯೂಟ್. ಹಾ,
ಬಾಳ್ ಡೆಡಿಕೇಶನ್ ಆಗಿ ಕೆಲ್ಸ ಮಾಡ್ತಿದ್ದೆ. ಇವ್ರಿಗೆಲ್ಲ ಬಯಸ್ತಿದ್ದೆ ನಾನ, ಇವ್ರ ಸರಿ ಕೆಲ್ಸ ಮಾಡಂಗಿಲ್ಲ, ಅವ್ರ ಸರಿ ಕೆಲ್ಸ ಮಾಡಂಗಿಲ್ಲ, ಇವಾಗ ಊಟಕ್ ಹೊರ ಒಂದ್ ತಾಸ್ ಹೊಕ್ಕಾನಂತೆಲ್ಲ ಬಯಸ್ತಿದ್ದೆ.
ಕರೆಕ್ಟ್, ನಿಜವಾಗ್ಲು.
ಅಂಡ್ ನನ್ಗ ಜಾಬ್ ಶೀಟ್ ವರ್ಕ್ ಹೇಳ್ಕೊಟ್ಟವ್ರ ಇವ್ರು. ಎಂ ಐದೊಳಗ ಜಾಬ್ ಶೀಟ್ ವರ್ಕ್ ಕಲ್ತಿದ್ದ ಇವ್ರ ಕಡೆಯಿಂದ ನಾನ. ಸಿಕ್ಕ ಕೊಟ್ಬಿಡ್ಬೇಕ. ಸೊ ಜಾಬ್ ಶೀಟ್ ಕಲ್ತಿದ್ ಇವ್ರ ಕಡೆಯಿಂದ. ಬೆಸ್ಟ್ ಎಕ್ಸ್ಪೀರಿಯನ್ಸ್ ಮೊಬೈಲ್ ಶೋರೂಮ್ ಒಳಗ ನಾ ಕೆಲಸ ಮಾಡಿದ್ದೆ, ಮೊಬೈಲ್ ಸರ್ವಿಸ್ ಸೆಂಟರ್ದೊಳಗ ಕೆಲಸ ಮಾಡಿದ್ದೆ, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಬೋದ.
ಸರ್ವಿಸ್
ಒಂದ್ ಒಂದೂವರೆ ವರ್ಷ ಇದೆ,
ಹಾ, ಒಂದೂವರೆ ವರ್ಷ ಇದ್ರಿ. ಆದ್ರೆ ಇನ್ನು ಬಿಟ್ ಕೂಡ್ಲೆ ಒಮ್ಮಲ್ಕೆ ಭಾಳ ಅಂದ್ರ ಭಾಳ ಮಿಸ್ ಮಾಡ್ಕೊಂಡಿವಿ ಅಷ್ಟೇ.
ಒಂದೂವರೆ ವರ್ಷ ಇದೆ.
ಎಷ್ಟ್ ಕಾಮಿಡಿ ಮಾಡ್ಕೋತ ಎಷ್ಟ್ ತುಂಬಾನೇ ಎಂಜಾಯ್ ಮಾಡ್ಕೋತಿದ್ವಿ ಎಲ್ಲಾರು. ಏನ್ ಟೈಮು ಬಿಟ್ವಿ, ಭಾಳ ಮಿಸ್ ಮಾಡ್ಕೊಂಡಿವಿ ಇಲ್ಲಿ ಮಠ ಅಷ್ಟೇ.
ಒಂಥರ ಫ್ಯಾಮಿಲಿ ತರ ಇದ್ವಿ ಹೇಳ್ಬೇಕಂತಂದ್ರ.
ಫ್ಯಾಮಿಲಿ ತರ.
ಯಾಕಂತರ ಆಲ್ಮೋಸ್ಟ್ ಅಲ್ಲಿ ಬೆಳಗ್ಗೆ ಒಂದ್ ಒಂಬತ್ ಗಂಟೆ ಒಂಬತ್ ಗಂಟೆಗೆ ನಾವು ಆಫೀಸಿಗೆ ಬಂದ್ರ ಹೋಗೋದು ಆರ್ ಆರೂವರೆ ಏಳು ಗಂಟೆ.
ಆರೂವರೆ ಏಳು ಗಂಟೆ ನಂತರ
ಅದ್ರಾಗ ಮಂತ್ ಎಂಡ್ ಅಂತ ಬಂದ್ರ ಅಥವಾ ಬಹಳ ಜನ ಇದ್ರ, ಕಸ್ಟಮರ್ಸ್ ಇದ್ರ ಅಂತೂ ಮುಗೀತ, ಒಂಬತ್ ಗಂಟೆನ ಆಗೋದೆಲ್ಲ ಕೆಲ್ಸ ಮುಗಿಸ್ಕೊಂಡ್ ಹೋಗೋದ.
ಒಂಬತ್ತು ಗಂಟೆ ಆಗೋದು.
ಸೊ ಹಂಗಾಗಿ ಬಹಳ ಅಟ್ಯಾಚ್ಮೆಂಟ್ ಇದ್ದಿದ್ದ ಎಲ್ಲಾ ಅಣ್ಣಂದ್ರು ಕೂಡ ನನಗ.
ಖರೆ. ಮಾರ್ನಿಂಗ್ ಮೀಟಿಂಗ್ ಮಾಡ್ತಿದ್ವಿ. ಮಾರ್ನಿಂಗ್ ಮೀಟಿಂಗ್ ಮಾಡಾಗಂತ್ರು ಕಂಪಲ್ಸರಿ ಇವರೇ ತೊಳೋರು. ಬಂದ್ ಕೂಡ್ಲೆ ಒಂದ್ ತ್ರೀ ಮಂತ್ಸ್ ಸ್ಟಡಿ ಮಾಡಿದ್ರು. ಸ್ಟಡಿ ಮಾಡಿದ ಕೂಡ್ಲೆ ಎಲ್ಲಾ ಬೆಸ್ಟ್ ಹೇಳ್ಕೊತ ಹೋಗ್ತಿದ್ರು, ಮಾಡ್ತಿದ್ರು. ಆಮೇಲೆ ಕೇಸ್ ಸ್ಟಡಿ ಅಂತ್ರುನು ಕಂಪಲ್ಸರಿ ಪರ್ಫೆಕ್ಟೆಡ್ ಆಗಿದ್ರು. ಒಮ್ಮೊಲ್ಲೆ ಒಮ್ಮದ ಮೊದಲಕ್ಕೆ ಬಿಟ್ಟ ಕೂಡ್ಲೆ ಒಂಥರ ಡಿಸಪಾಯಿಂಟೆಡ್.
ನನಗ ಒಂದೇ ಅರ್ಥ ಆಗತ್ತದ, ಅಣ್ಣಾಗ್ ಬಾಳ್ ಹರ್ಟ್ ಆಗ್ಯದ ನಾವ್ ಒಂದೇ ಸತಿ ಬಿಟ್ಟಿದ್ದಕ್ಕ.
ಕರೆಗ.
ಹಗ್ಲೆಲ್ಲ ಹೇಳಿರ್ತಾರ.
ಹಾ,
ಬಟ್ ಬೆಳಗ್ಗೆ ಮಾರ್ನಿಂಗ್ ಮೀಟಿಂಗ್ ಅಂತ ಇರ್ತಿತ್ತು ನಮ್ಗ. ನಾ ಏನ್ ಮಾಡ್ತಿದ್ದೆ ಅಂತ ನಾ ಪ್ರಿಪೇರ್ ಆಗಿ ಬರ್ತಿದ್ದೆ. ಇವ್ರು ಯಾರು ಪ್ರಿಪೇರ್ ಆಗ್ತಿರ್ಲಿಲ್ಲ, because ಇವ್ರಿಗೆಲ್ಲ ಸಂಸಾರ ಎಲ್ಲ ಇತ್ತ.
ಸಂಸಾರ ಅಂತೇನಿಲ್ಲ, ಆದ್ರೂನು ಸ್ಟಡಿ ಮಾಡ್ತಿದ್ರು ಅಷ್ಟೇ. ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಅದು ಒಂದ್ಸಲಿ ನೋಡಿದ ಕೂಡ್ಲೆ ಗೊತ್ತಾಗ್ತಿತ್ತು ನಮ್ಗೆ.
ಹಾ,
ಇವ್ರು ಓದಿದ ಓದ್ ಹೇಳಿದ ಕೂಡ್ಲೆ ಕಂಪಲ್ಸರಿ ಎಲ್ಲ ಮೈಂಡ್ ಸೆಟ್ ಆಗೋದು ಅದು.
ಸೊ ನಾ ಏನ್ ಮಾಡ್ತಿದ್ದೆ, ಎಲ್ಲ ಓದ್ಕೊಂಡ್ ಬಂದ್ ನಾ ಹೇಳ್ತಿದ್ದೆ. ಆಮೇಲೆ ಇವ್ರೇನ ತಪ್ಪ ಮಾಡಿದ ತಕ್ಷಣ ಮ್ಯಾನೇಜರಿಗೆ ಹಾಕೊಡ್ತಿದ್ದೆ, ಏ ನಾ ಹೇಳೇನ್ರಿ ಇವ್ರಿಗ, ಆದ್ರೂ ಹಿಂಗ್ ಮಾಡ್ಯಾರ ನೋಡ್ರಿ ಅಂತೆಲ್ಲ ಹೇಳ್ತಿದ್ದೆ.
ಕರೆಗು ಕರೆಗು.
ಅಂಡ್ ಲೈಫ್ ಟೈಮ್ ಮರಿಲಾರ್ದದ್ ಒಂದ್ ಎಕ್ಸ್ಪೀರಿಯನ್ಸ್ ಏನಪ್ಪಾ ಅಂತಂದ್ರ, ಇ ಎಂ I service ಸೆಂಟರ್ದೊಳಗ ಲಾಸ್ಟಿಗೆ ನಾ ಬಿಡ್ಬೇಕಾದಾಗ ನಮ್ ತಲಿ ಮ್ಯಾಗ ಒಂದ್ ಆರ್ ಸಾವಿರ ರೂಪಾಯಿ ಏಳ್ ಸಾವಿರ ರೂಪಾಯಿ ಎಲ್ಲಾರ ತಲಿ ಮ್ಯಾಗ ಬಂದಿತ್ತ ಪೆನಾಲ್ಟಿ.
E M I service ಅಂತ.
ಎದಕ್ಕಂತಂದ್ರ ಎದಕ್ಕಣ, ಯಾಕಂದ್ರ ಎಷ್ಟೊಂದ್ ನಾವ ಮೇನ್ ಬೋರ್ಡ್ ಆಗಿರ್ಬೋದು, ನಂಬರ್ಸ್ ಆಗಿರ್ಬೋದು, ಎಲ್ಲ ಅದ್ಲು ಬದ್ಲು ಮಾಡ್ಬಿಟ್ಟಿದ್ವಿ ನಾವೆಲ್ಲಾರು.
ಮೇನ್ ಮೇನ್ ಬೋರ್ಡ್
ಅವ್ರವ್ರ ಕೆಲ್ಸದಾಗ ಏನೇನ್ ಜವಾಬ್ದಾರಿ ಕೊಟ್ಟಿರ್ತಾರ.
ಸ್ಪೆಷಲಿ ನಿಮ್ದ್ ಕೆಲಸ, ನಿಮ್ದು ಸಮುದ್ರದ ಕೆಲಸ, ನಿಮ್ದು ಸಮುದ್ರ ಕೆಲಸ ಬಂದಾಗ ಅದು ಹಾಕಿದ್ ಎಲ್ಲಾರ ತಲೆ ಮ್ಯಾಗ.
ನಾನ ಮತ್ತೆ ಇನ್ನೊಬ್ನ ಸೇರ್ಕೊಂಡ ಇದನ್ ಕೆಲ್ಸ ಮಾಡಿ, ಹೊಲ್ಸ್ ಕೆಲ್ಸ ಮಾಡಿ ಇವ್ರ ತಲೆ ಮೇಲೆ ನಾವ್ ಹಾಕಿದ್ವಿ. ಆ, ಏನಂತಾರೆ, ಎಲ್ಲಾರು ಸೇರ್ ತಪ್ಪ ಮಾಡಿವ್ ನಾವು.
ನೆಕ್ಸ್ಟ್ ಇವ್ರು
ಜಾಬ್ ಶೀಟ್ ಇವ್ರ ತಪ್ಪ ಮಾಡ್ಯಾರ, ಆ, ನಾ ಕೊಟ್ಟಿ ತಪ್ಪ ಮಾಡೇನಿ, ಅದನ್ನ ಹೋಗಿ ರಿಸೀವ್ ಮಾಡ್ಕೊಂಡಿದ್ದ ಆ, ಇನ್ನೊಬ್ಬ ಹುಡುಗನ್ ತಪ್ಪ ಅಂತ ಹೇಳಿ ಎಲ್ಲಾರು ಸೇರಿ ಹಾಕಿದ್ವಿ.
ಇವರ ಹೋದ್ ಕೂಡ್ಲೆ ಅದು ನನ್ನ ತಲೆಗೆ ಮ್ಯಾನೇಜರ್ ಪೋಸ್ಟ್ ಬಂತು. ಅದು ಎಲ್ಲ ನಾ ನಾ ಮ್ಯಾನೇಜರ್ ಪೋಸ್ಟ್ ನನ್ನ ತಲೆಗೆ ಬಂತು.
ಹೌದಾ? ಹಾ.
ಅದು ನಾ ರಿಕವರಿ ಮಾಡ್ಕೋಬೇಕಂದ್ರೆ ಮಿನಿಮಮ್ ಎಂಟರಿಂದ ಒಂಬತ್ತು ತಿಂಗಳು ಆಯ್ತು.
ಆ,
ಯಾಕಂದ್ರೆ ಸ್ಪೀಡ್ ಜಾಸ್ತಿ ಹಾಕೋತ ಹೋದು ಮಂತ್ ಎಂಡ್ ಅದ ಕ್ಲೋಸ್ ಆಗ್ಬಿಡ್ತದಲ್ಲ, ಸೆಪ್ಟೆಂಬರ್ ಕ್ಲೋಸ್ ಆದ ಕೂಡಲೇ ನೆಕ್ಸ್ಟ್ ಜನವರಿ ಡಿಸೆಂಬರ್ ಜನವರಿಗೆ ನನಗೆ ಕುಣ್ಸಿದ್ರು.
ಹೌದ್. ಹಾ.
ಕುಣ್ಸಿದ ಕೂಡಲೇ ಇಷ್ಟು ಹಡ್ಡಕ್ ಆಯ್ತಪ್ಪ, ಹೇಳ್ಕೊಬಾರ್ದು ಅದು. ನಿಮ್ ನೆನ್ಸ್ಕೋತ ನೆನ್ಸ್ಕೋತೆ ಕೆಲಸ ಮಾಡಿನ ಆರು ತಿಂಗಳು.
ಆಕ್ಚುಲಿ ಇನ್ನೊಂದ್ ಏನಂದ್ರ ಕ್ಯೂ ಸಿ ಒಳಗ ಕ್ವಾಲಿಟಿ ಚೆಕ್ ಅಂತ ಹೇಳ್ತಾರ. ಕ್ಯೂ ಸಿ ಅಂತಂದ್ರ ಸೊ ಆಲ್ ಓವರ್ ಕರ್ನಾಟಕದಾಗ ಬೆಳಗ್ಗೆ ತಮ್ಗೆ ಒಂದ್ ಶೀಟ್ ಬರ್ತಿತ್ತ, ಯಾರ್ ಚಲೋ ಮಾಡ್ಯಾರ, ಎಷ್ಟ್ ರೇಷಿಯೋ ಒಳಗ ಕಳ್ಸಾರ ಫೋನ್ಗಳನ್ನೆಲ್ಲ ಅಂತ ಹೇಳಿ. ಸೊ ಅದ್ರಾಗ ನಂದ್ ಹೈಯೆಸ್ಟ್ ಇರ್ತಿತ್ತ. ಇವ್ರಿಗೆಲ್ಲ ಹೊಟ್ಟಿ ಕಿಚ್ ಬೀಳ್ತಿತ್ತ. ಆ ಬಂತ ನೋಡ್ ಮೇಡಮ್ ಹೆಸರು ಬಂದದ್ ನೋಡ, ಅಕ್ಕನ ಹೆಸರು ಬಂದದ್, ತಂಗಿ ಹೆಸರು ಬಂದದ್ ಅಂತ ಹೇಳ್ಕೊಂಡ್ ಬರ್ತಿದ್ರ ಬೆಳಗ್ಗೆದ್ ಮೀಟಿಂಗ್ ಈಗ. ಸೊ ಅಷ್ಟ್ ಚಲೋ ಕೆಲ್ಸ ಮಾಡ್ತಿದ್ದೆ. ಅದ್ರಾಗ ಏನಾರ ಸ್ವಲ್ಪ ತಪ್ಪಾಗಿರ ಇವ್ರ ಮ್ಯಾಗ ಹಾಕ್ಬಿಡ್ತಿದ್ದೆ, ಇವ್ರಿಂದನೇ ಆಗಿದೆ. And moreover job sheet ಇವ್ರ ಕೆಲಸ ಅಲ್ಲ, ಸೊ ಕಸ್ಟಮರ್ ಬಂದ್ ರಿಸೀವ್ ಮಾಡ್ಕೊಳ್ಳೋದು ಇವ್ರದ್ದು ಇರ್ತದ. ನಮ್ದು ಒಳಗ ಏನೇನು ಬ್ಯಾಕ್ ಬ್ಯಾಕ್ ವರ್ಕ್ ಆಗ್ತದ, so back end work ಆಗ್ತದೆ.
Back end back end office ಏನಾಗ್ತದೆ,
ಸೊ ಇವ್ರದ್ದು ಔಟ್ ವರ್ಕ್ ಇರೋದ್ರಿಂದ ಏನ್ ಮಾಡ್ತಿದ್ದೆ, ಇವ್ರ ಮೇಲೆ ಹಾಕ್ಬಿಡ್ತಿದ್ದೆ. ಓ ಇವರ ಜಾಬ್ ಶೀಟ್ ಮಾಡ್ಕೊಟ್ರ ನಂಗೇನು ಗೊತ್ತೇ ಇಲ್ಲ ನನಗ. <laughs> ಕಳ್ಸ್ಬೇಕಾದಾಗ್ಲೂ ಹಾ ಇವ್ರ ಕೊಟ್ಟಾರಲ್ಲ, ನಾವೇನ್ ಕೊಟ್ಟಿವಿ, ಸೊ ಇವ್ರ ಕಸ್ಟಮರ್ಗೂ ಇವ್ರ ಕೊಟ್ಟಿರ್ತಾರ ಅಂದ್ಮೇಲೆ ಇವ್ರದ್ದು ತಪ್ಪದ ಅಂತ ಹೇಳಿ ಹಾಕ್ಬಿಡ್ತಿದ್ದೆ ನಾನು.
ಭಾಳ ಡೇಂಜರ್ ಅಂತ ಹೇಳ್ಬೋದು. ಇದ್ರ ಬರ್ತೇಕ ಮೇಡಮ್ ಬಂದ್ರು ಅಲ್ಲಿ ಏನ್ರ ಒಂದ್ ಅವಾಂತರ ಇರ್ತದೆ, ಹೊರ ಬಂದ್ಲ ಅಂದ್ರ ಮುಗದ. ಮೇಡಮ್ ಏನೋ ಕಿತಾಪತಿ ಮಾಡ್ಯಾಳ, ಯಾರ್ ತಲಿ ನೋಡ್ತಿರ್ತಾಳೆ, ಯಾರ್ ತಲಿ ಖಾಲಿ ಐತಿ ಹ್ಯಾಂಗ ಹಾಕ್ಬೇಕತ್ತೆ, ಆ ತರ ಪೊಸಿಷನ್ ಸೆಟ್ ಮಾಡ್ಕೊಂಡ್ ಕಿಶಿಂದ ಅವ್ರ ತಲೆ ಮ್ಯಾಗ ಹಾಕಿ ಹೋಗ್ಬಿಡೋದು. ಅಯ್ಯ ಇದ್ರ ಬರ್ತೇಕಂದ್ರ ನಂಬರ್ ಒನ್ ಇದ್ಲು ಮೇಡಮ್.
ಬಟ್ ನಾ ಅಲ್ಲ ದಿನ ಬಯಸ್ತಿದ್ದೆ, ಯಾಕಂತಂದ್ರೆ ಇವ್ರೆಲ್ಲಾ ಗಂಡ್ ಮಕ್ಳಲ್ಲ, ನಾ ಒಬ್ಬಾಕಿ ಹೆಣ್ಮಕ್ಳು, ಬಾಳ್ ಸಿನ್ಸಿಯರ್ ಕೆಲಸ ಮಾಡ್ತಿದ್ದೆ ನಾನು.
ಅಂದ್ರ ಸಿಸ್ಟರ್
ಇವ್ರೆಲ್ಲ ಒಂದ್ ಸ್ವಲ್ಪ ಬೇಜವಾಬ್ದಾರಿತನ, ಹೋ ಚಾ ಕುಡ್ಲಿಕ್ ಹೋದ್ರೆ ಇಪ್ಪತ್ತು ತಾಸು ಹೋಗೋರು, ಅಲ್ಲೇ ಹೋಗ್ಬಿಡೋರು ಇಪ್ಪತ್ ನಿಮಿಷ ನಲ್ವತ್ ನಿಮಿಷ.
ಸಿನ್ಸಿಯರ್ ಆಗಿ ಗೊತ್ತಾಗ್ಬಿಡ್ತಿತ್ತು ಅದು ಅಲ್ಲಿ ಕೆಲಸ ಮಾಡಾಗ.
ಖರೆಗೂ ಬಸ್ ಒಳಗ್ ಹೋಗ್ಬೇಕ್ರಿ ಅಕ್ಕ, ಫುಲ್ ಹೊಟ್ಟೆ ತುಂಬ ತಿಂದೀವ್ರಿ ನಾವ್. ಅವ್ರ ಹೋಟೆಲಿಗೆ ಕರ್ಕೊಂಡ್ ಹೋಗಿದ್ರ, ಖರೆಗೂ ತಿನ್ ಬಂದೀವಿ. ನೀವು ಮಾಡಿರಂತಾನೂ ಗೊತ್ತಿಲ್ಲ, ಎರಡ್
ಅಯ್ಯಯ್ಯೋ,
ಸ್ವಲ್ಪ ಸ್ವಲ್ಪ ತಗೊಳ್ರಿ, ಅದಕ್ಕೇನಾಗತ್ತ,
ನಿಮಿಷದಾಗ ಮಾಡ್ಯಾರ ಅವ್ರು ನಾವ್ ಮಾತಾಡೋಷ್ಟೊತ್ತಿಗ.
ಪ್ರವೀಣ ಹೊರಗೆ ಫೋನ್ ಹಚ್ಚಿದ್ದಾವ, ಈಗ ಬರ್ಲಾತಾರ ಹೆಂಗ್ ಒಂದ್ ಸ್ವಲ್ಪ
ಇಲ್ಲ ಇಲ್ಲ ಬಾಳ ಏ ಇಲ್ಲ ಇಲ್ರಿ
ಸ್ವಲ್ಪ
ಮಾಡ್ಬಿಡ್ತೇವೆ ನಾವು.
ಇಲ್ರಿ ಇಲ್ರಿ
ಸ್ವಲ್ಪ ತಗೋರಿ, ಅದಕ್ಕೇನಾಗತ್ತ,
ತೋತ್ರಿ,
ಫುಲ್ ಆಗ್ಯದ ಅಣ್ಣ ಹೊಟ್ಟಿ. ಹಾ ಕರೆಗೂ
ಸ್ವಲ್ಪ
ಸ್ವಲ್ಪ ಸ್ವಲ್ಪ ಹಾಕೈತವಿ ಹಾಕೋದೇ.
ನಾನು
ಒಂದ್ ಚೀಲದಾಗ ಕೊಟ್ರ ಹೋಗ್ತೀನಿ.
ಸ್ವಲ್ಪ ಸ್ವಲ್ಪ ತೋರ್ಲ.
ಇಲ್ರಿ ಅಣ್ಣ, ಈಗ ಹೊಟ್ಟಿ ಹೊಡಿತದ. ಹಾ ಮತ್ತೇನ್ ನೆನಪದ ನಿಮ್ಗೆ ಹೇಳ್ರಿ?
ಮತ್ತೆ ಏನು ಆ, ದಿನ ಹೊಂಟಂತ್ರ ಅದೇ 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 ಕೆಲಸ ಆದ್ರೂನು ಖುಷಿ ಅನ್ನೋದು ಭಾಳ ಇತ್ತ ಆ ಕೆಲ್ಸದ್ರೊಳಗ.
ಸ್ವಲ್ಪ ಹೊತ್ತ ಚಾ ಕುಡ್ಕೊಂಡ ಹರಟಿ ಹೊಡ್ಕೊಂಡ ಒಬ್ರಿಗೊಬ್ರು ಕಡ್ಸ್ಕೋತ, ಈಗೂ ಅಕ್ಕನ ತಂಗಿಗತೆ ಜಗಳಾಡ್ಕೋತ ಆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಲತ್ತಿದ್ವಿ. ಇಲ್ಲಿಗ ವ್ಲಾಗ್ ನ ಎಂಡ್ ಮಾಡ್ಲಿಕತ್ತೀನಿ, ಯಾಕಂದ್ರೆ ಹುಬ್ಳಿಗ್ ಹೋಗ್ಬೇಕಾ, ಭಾಳ ಲೇಟ್ ಆಗ್ಯದ. ಹುಬ್ಳಿ ಒಳಗ್ ಮತ್ತೊಂದ್ ಸ್ವಲ್ಪ ಕೆಲ್ಸ ಐತಿ. ಸೊ ಹಂಗಾಗಿ ಲಘು ಹುಬ್ಳಿಗ್ ಹೋಗೋಣ ಅಂತ. ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಂತ ಹೇಳ್ತಾ tata bye bye, see you. ಇಷ್ಟ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳಿ.
ಸಬ್ಸ್ಕ್ರೈಬ್ ಮಾಡಿ.
<laughs> ಆಕ್ಚುಲಿ ಈ ಗುಡ್ಡೋಡಿಗೆ ಫಾರ್ಮಸ್ ನಮ್ಗೆ ಸಿಗ್ತದ ಅಂತ ಹೇಳಿ ನಾವ್ ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡಿರ್ಲಿಲ್ಲ.
ಅವ್ರ ಮನೆಯಿಂದ ಹೋಗ್ಬೇಕಾದಾಗ ದಾರಿ ತಪ್ಸ್ಕೊಂಡ್ವಿ. ಬೈ ಚಾನ್ಸ್ ಆಗಿ ನಾವ್ ಇಲ್ಲಿಗ ಬಂದ್ವಿ. ಆ, ಈ ವ್ಲಾಗ್ ಒಳಗೆ ಇದು ತೋರ್ಸ್ಲಿಕ್ಕೆ ಆಗಂಗಿಲ್ಲ ಅಂತ ಹೇಳಿ ಅನ್ಕೊಂಡಿದ್ವಿ, ಬಟ್
ಎಲ್ಲ ಟಾಸ್ಕ್ ಕಂಪ್ಲೀಟ್ ಮಾಡಿದ್ವಿ ನಾವ್ ಆಕ್ಚುಲಿ, ಎಲ್ಲ complete in time in time.
ಕಂಪ್ಲೀಟ್ ಮಾಡಿದ್ವಿ. ದೇವ್ರು ಮಾಡ್ಸಿರಲ್ಲ, ಪ್ಲಾನ್ಸ್ ಕಂಪ್ಲೀಟ್ ಆಯ್ತು. In time ಒಳಗೆ ಎಲ್ಲಾ ಪ್ಲಾನ್ಸ್ ಕಂಪ್ಲೀಟ್ ಆಯ್ತಾ. ಎಸ್, ಈ ಒಂದ್ ಗುಡ್ಡೊಡಿಗೆ ಫಾರ್ಮ್ ಹೌಸ್ ಒಳಗ ನಾ ಕೆಲಸ ಮಾಡ್ತಿದ್ದೆ ರೀ. ಆ ಇಲ್ಲೂ ಆರ್ ಸಾವಿರ ರೂಪಾಯಿ ಕೊಡ್ತಿದ್ರಿ ನನಗ. ಇಲ್ಲೂ ಒಂದ್ ಆರ್ ತಿಂಗ್ಳು ಕೆಲಸ ಮಾಡೇನ್ ನಾನು. ಸೊ ಬಾಟಾ ಕೊಡ್ತಿರೋ ಮೂವತ್ತು ರೂಪಾಯಿ ಬಾಟಾ ಕೊಡ್ತಿದ್ರ. One hour like extra O T ಮಾಡಿದ್ರ, Over time duty ಮಾಡಿದ್ರ ಒಂದ್ ಅರವತ್ತು ರೂಪಾಯಿ, ಅಂದ್ರೆ ಎರಡ್ ಅವರ್ ಮಾಡಿದ್ರೆ ಅರವತ್ತು ರೂಪಾಯಿ, ಒನ್ ಅವರ್ ಮಾಡಿದ್ರೆ ಮೂವತ್ತು ರೂಪಾಯಿ ಕೊಡ್ತಿದ್ರ.
ಬಾಟ ಅಂದ್ರೆ O T O T okay. ಓ
ಇಷ್ಟು ಖುಷಿ ಆಗ್ತಿತ್ತಲ್ಲ. ಒಂದ್ ಜ್ಯೂಸ್ ಕುಡಿಬೋದ ಅಥವಾ ಏನಾದ್ರು ತಗೋಬೋದ, ತಿನ್ಬೋದ.
ಹೌದು.
ಆಮೇಲೆ ಎಗ್ ರೈಸ್ ಸ್ಪೆಷಲ್ ಇಲ್ಲಿ ಭಾಳ ಇಷ್ಟಪಟ್ಟು ತಿಂತಿದ್ದದ ಎಗ್ ರೈಸ್ ಆ ಟೈಮ್ ಒಳಗ. ಅಂಡ್ ಮೋರ್ ಓವರ್ ಇನ್ನೊಂದ್ ಏನಂತಂದ್ರ, ಆ ಮೂವತ್ತು ರೂಪಾಯಿನ ಸೇವ್ ಸೇವ್ ಮಾಡ್ಕೋತ ಹೋದ್ರ ತಿಂಗಳಿಗೆ ಒಂದ್ ಆರ್ ಸಾವಿರ ರೂಪಾಯಿ ಉಳಿತಿತ್ತಲ್ಲ, ಎಕ್ಸ್ಟ್ರಾ ಡಬಲ್ ಅದ ಆಗ್ತಿತ್ತಲ್ಲ. ಅರವತ್ತು ರೂಪಾಯಿ ದಿನ ಉಳ್ಸಿದ್ರ ರೊಕ್ಕ ಅಂತ ಹೇಳಿ ಆಗ್ತಿತ್ತ.
ಹಾ.
ಆಮೇಲೆ ಅವತ್ತಿನ ದಿವ್ಸದ ಸೋಪ್ ತಗೊಳಿಕ್ಕೆ, ಶಾಂಪೂ ತಗೊಳಿಕ್ಕೆ, ಹುಡುಗಿಯರಿಗೆ ಫ್ಯಾಷನಬಲ್ ಏನೋ ಬೇಕಲ್ಲ, ಸೊ ಶಾಂಪೂ ತಗೊಳ್ಳೋದು ಅಂತ ಅವನ್ನೆಲ್ಲ ಅರವತ್ತು ರೂಪಾಯಿ ಒಳಗ ಮೂವತ್ತು ರೂಪಾಯಿ ಒಳಗೆ ಮಾಡ್ತಿದ್ವಿ ನಾವು. ಆಮೇಲೆ ಏನಾರು ಆರಾಮಿಲ್ಲ ಅಂದ್ರೆ ಈ ದುಡ್ಡನ್ನ ಕೂಡಿಡೋದು ಅಲ್ಲಿಗ ದಿವ್ಸದ ಮೂವತ್ತು ರೂಪಾಯಿನ ಕೂಡಿಟ್ಟ ಯಾವತ್ ಆರಾಮ್ ಇರುದಿಲ್ಲಲ್ಲ ಅವತ್ ಆ ರೊಕ್ಕನ ಅದಕ್ಕೆ ಬಳಸುದು.
ಓ
ಸೊ ಅದಂತ
ಕ್ರೇಜಿ. ಅದಕ್ಕೆ ರಾಧೆ ಇವತ್ತು ಇಷ್ಟು ಬೆಳೆದು ನಿಂತಾರೆ. ಮೂವತ್ತು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅವ್ರಿಗೆ ಗೊತ್ತೈತಿ. ಸೊ ಇವತ್ತ ನಿಮ್ಗೆಲ್ಲ ಇನ್ಸ್ಪೈರ್ ಒಂದು ಇನ್ಸ್ಪಿರೇಷನ್, ನನಗಂತೂ ಫುಲ್ ಇನ್ಸ್ಪಿರೇಷನ್ ಆಗ್ಬಿಟ್ಟಾರ ಸೀರಿಯಸ್ಲಿ.
ಸೊ ಆ ಒಂದ್ ಮೂವತ್ತು ರೂಪಾಯಿ ಉಳಿದ್ರೆ ಏನೋ ತಗೋಬೋದಲ್ಲ ಅಂತ ಬಹಳ ಆಸೆ ಇರ್ತಿತ್ತು ನನ್ನ ಒಳಗ. ಸೊ ದೇವ್ರ ಇವತ್ತು ಈ ಜಾಗದಾಗ ತಂದೆ.
ಅಳ್ಲಿಕತ್ತಾರ ಸೀರಿಯಸ್ಲಿ.
ಆ, ಏನ್ ಮಾತಾಡ್ಬೇಕಂತ ಹೇಳಿ ನನ್ ಕರೆಗೂ ಗೊತ್ತಾಗ್ವಲ್ತ. ಈ ಒಂದ್ ಇದ್ರೊಳಗ ಭಾಳ ಕೆಲಸ ಮಾಡ್ತಿದ್ದೆ. ಭಾಳ ಅಂದ್ ಭಾಳ ಕಷ್ಟ ಇರ್ತದೆ, because medical ಒಳಗೆ ವರ್ಕ್ ಮಾಡೋದು it's not so easy. So work ಮಾಡ್ತಿದ್ದೆ ಅಂಡ್ ಹೋಲ್ ಡೇ ಡ್ಯೂಟಿ ಮಾಡಿದ್ಮೇಲೆ ಎಕ್ಸ್ಟ್ರಾ ಡ್ಯೂಟಿ ಮಾಡೋದಲ್ಲ ಅದೊಂದು ದೊಡ್ಡ ಟಾಸ್ಕ್ ಆಗ್ ಆಗ್ತಿತ್ತು ಆ ಏಜ್ ಒಳಗೆ ನನಗೆ. ಅರೌಂಡ್ ಒಂದು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಇರ್ಬೋದು. ದೊಡ್ಡ ಟಾಸ್ಕ್ ಆಗಿತ್ತು ಅವಾಗ ನಾನು ಮಾಡ್ಲಿಕ್ಕೆ. ಫುಲ್ ಡೇ ಸ್ಪೆಂಡ್ ಮಾಡ್ತಿದ್ದೆ. ಏನೋ ಒಂದು ಒಳ್ಳೆ ಮೆಮೊರಿ ಅದ, ಒಳ್ಳೆ ಎಕ್ಸ್ಪೀರಿಯನ್ಸು ಅದ ಇಲ್ಲಿಂದ. ಇವತ್ತು ಈ ಜಾಗಕ್ಕೆ ಬಂದ ನಾ ಹೊಳ್ಳಿ ನಿಂತೇನದ ನಂಗೆ ಖುಷಿ ಆಗ್ಲಿಕತ್ತದ. ಸಮಥಿಂಗ್ ನನ್ನ ಜೀವನದಾಗ ಸ್ವಲ್ಪ ಆದ್ರೂ ಗ್ರೋ ಆಗೇನಿ, ಏನೋ ಒಂದು ಗಳಿಸೇನಿ ಅನ್ನೋ ಖುಷಿ ನನಗೈತಿ. Thank you so much. Whatever memories ನಮ್ಗೆ Bijapur ಕೊಟ್ಟದ. ಕೊಡ್ತಾರ್ರಿ ಹತ್ತು ರೂಪಾಯಿಗೆ ಅವಾಗ ರೋಸ್ ಮಿಲ್ಕ್ ಕೊಡ್ತಿದ್ರ, ಇವಾಗ ಹಚ್ಚಾರೋ ಇಲ್ಲೋ ಗೊತ್ತಿಲ್ಲ.
ರೋಸ್ ಮಿಲ್ಕ್ ಈಗೂ ಸಿಗತ್ತ.
ಅಲ್ಲ, ನನಗ್ ಭಾಳ ಭಾಳ ಇಷ್ಟ ಆಗೋದು ರೋಸ್ ಮಿಲ್ಕ್ ಇಲ್ಲೇ.
ಹೌದು.
ಆ, ಮೀನಾಕ್ಷಿ ಚೌಕ್ ಇದ ನೋಡ್ರಿ. ಸೊ ಇಲ್ಲೇ ಸಿಗುವಂತಹ ರೋಸ್ ಮಿಲ್ಕ್ ಬಹಳ ಇಷ್ಟ ಆಗ್ತಿತ್ತ. ಮತ್ತ ಈ ಅಣ್ಣನ ಅಂಗಡಿ ಒಳಗ್ ಸಿಗೋ ಅದ್ ನನಗ್ ಬಹಳ ಇಷ್ಟ ಆಗ್ತಿತ್ತ.
ಅನ್ನ ಸಾಂಬಾರ್ ಅನ್ನಲ್ಲ, ಅದಕ್ಕೆ ರೈಸ್ ಬಜ್ಜಿ ಅಂತಾರೆ.
ಹಾ, ರೈಸ್ ಬಜ್ಜಿ ಆ, ಬಜ್ಜಿ ಕೊಡ್ತಾರ. ಭಾಳ ಅಂದ್ರ ಭಾಳ ಹೊಟ್ಟಿ ತುಂಬ್ತಿತ್ತ.
ಆಕ್ಚುಲಿ Bijapur ನಾಗ ಫೇಮಸ್ ಅಂದ್ರೆ ರೈಸ್ ಬಜ್ಜಿ.
ಮತ್ತ ರೈಸ್ ಬಜ್ಜಿ ಎಷ್ಟೋ ದಿನ ಆದ ನಮ್ಗ ಹೊಟ್ಟೆ ತುಂಬಿಸೋದದ. ಈ ಒಂದ್ ಮಸೀದಿ ಅದಲ್ರಿ, ಈ ಒಂದ್ ಮಸೀದಿಗ್ ಬಂದ ನಾವ ಊಟ ಮಾಡ್ತಿದ್ವಿ. ಆ ಮಧ್ಯಾಹ್ನದ ಹೊತ್ತ ಗುಡ್ಡೋಡಿಗೆ ಫಾರ್ಮಸ್ ಊಟಕ್ ಬಿಡ್ತಾರ್ರಿ ಅಕ್ಷತಾ ಅವ್ರ.
ಹಾ ಹಾ
ಸೊ ಅಲ್ಲೇ ಬಂದ ನಾವ ಊಟ ಎಲ್ಲಾರು ಹಂಚ್ಕೊಂಡ್ ತಿಂತಿದ್ವಿ. ನನ್ನಂದ್ರ ಮನಿಯಿಂದ ಊಟ ಏನು ಇರ್ತಿರ್ಲಿಲ್ಲ, ಬಟ್ ಬಾಳ್ ಜನ ಹೆಣ್ಮಕ್ಳು ಬರ್ತಿದ್ರಲ್ಲ, ಅವ್ರ ಮನಿಯೊಳಗ ಎಲ್ಲಾ ಅಡ್ಗಿ ಮಾಡ್ಕೊಂಡ್ ಬರ್ತಿದ್ರ.
ಹಾ ಹಾ
ಸೊ ನನಗೂ ಅದ್ರೊಳಗ ಹಂಚಿ ಕೊಡ್ತಿದ್ರ. ಈ ವ್ಲಾಗ್ ಯಾರಾದ್ರೂ ನೋಡಿದ್ರ, ಆ ಒಂದ್ ಗುಡ್ಗೋಡಿ ಫಾರ್ಮಸ್ ನನ್ ಜೊತೆಗೆ ಯಾರ್ ಕೆಲ್ಸ ಮಾಡಿ ಅವ್ರು ನೋಡಿದ್ರ, ಎಲ್ರಿಗೂ thank you so much. ಆ ಟೈಮ್ದೊಳಗ ನೀವು ನನಗ್ ಹೊಟ್ಟೆ ತುಂಬ್ತೀರಿ. Thank you so much ಹೇಳ್ತೇನೆ ಅಕ್ಷತಾ ಅವ್ರಿಗೆ ಈ ವ್ಲಾಗ್ ಮುಖಾಂತರ. ಇದೆಲ್ಲ ಬೇಡ, <laughs> because ಮನಿ ಕರ್ಸಿ ಮನಿಯೊಳಗೆ ಇರ್ಸ್ಕೊಂಡ ನನಗ್ ಊಟಕ್ಕೆ ಹಾಕಿ ಚಲೋ ತಗ ಟ್ರೀಟ್ ಮಾಡಿ ನಂಗ ಕಳ್ಸ್ಕೊಡ್ಲಿಕತ್ತಾರ ಹುಬ್ಳಿ.
ಏ ಯಾಕಂದ್ರ ಮತ್ ನಾ ನಿಮ್ ಮನಿಗ್ ಬಂದಾಗ ನೀವ್ ನನಗ್ ಟ್ರೀಟ್ ಮಾಡ್ಬೇಕಲ್ಲ ಹಂಗ.
ನಾ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಚಲೋ ಟ್ರೀಟ್ ಮಾಡ್ತೇನೆ ನಾನು. ನೀವು ಅವಶ್ಯವಾಗಿ ನಮ್ಮ ಮನೆಗೆ ಯಾವಾಗ ಬೇಕಾದ್ರೂ ಬರ್ರಿ ನೀವು.
Yes,
so ನಾವು ಹುಬ್ಳಿಗೆ ಹೊಂಟೀವಿ. And thank you so much once again Akshata.
okay ma'am, thank you so much.
ಮತ್ತೆ ಎಲ್ಲಾನು ತಿರುಗಾಡ್ಸಿದ್ರು ಎಲ್ಲಾ ಕಡೆನು.